ಎಲ್ಲೂ ಸಿಗದ ಬೆಳಕೊಂದು ಕಾಣುವ ಸಡಗರ ಅಂಬೆಗಾಲು ಇಡುತ್ತಿರುವ. 9ನೇ ತಾರೀಕು ಇಲ್ಲಿ ಜಾತ್ರೆ ಐತತ್ತ. ಅಲ್ಲಿ ಹಿಂದೆಗಡೆ ಕಾಣಿಸ್ತಾ ಇದೆಯಲ್ಲ ದೊಡ್ಡದ ಬೆಟ್ಟ, ಅಲ್ಲಿಗೆ ನಾವೀಗ ಹೋಗ್ಬೇಕು. ರೈಲ್ವೆ ಸ್ಟೇಷನ್ ಎಷ್ಟು ಅಪ್ಡೇಟ್ ಆಗಿ ಹೊಸ ಹೊಸ ಮುಂದದು ಮಾಡಿದಾರ, ಆದ್ರೆ ಇಲ್ಲಿ ಹಳೆ ಕಾಲದ ಗತೆನ ಐತಿನ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ತಾಯಿ ಚಾಮುಂಡೇಶ್ವರಿ ನೋಡ್ಕೊಂಬರೋಣ. ಮೈಸೂರಕ್ಕೆ ಏನೇನು ಅದತ್ತಿ ಅನ್ನೋದು ನಿಮ್ಗೆ ನಾ ಇದ್ರಾಗ ಹೇಳ್ತೀನಿ. ಬರ್ರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೈಲ್ವೆ ಜರ್ನಿದಾಗ ಎಲ್ಲರಿಗೆ ಹೆಂಗಾರ ನಿದ್ದೆ ಬರ್ತೈತಿ ಅನ್ನೋ ಗೊತ್ತಿಲ್ಲ, ನನಗಂತೂ ನಿದ್ದೆನ ಬರಲ್ಲ. ಯಾರೇ ಫೋನ್ ತೊಗೊಂಡು ಹೊಕ್ಕಾರಣ, ಬ್ಯಾಗ್ ತೊಗೊಂಡು ಹೊಕ್ಕಾರಣ, ಬರೀ ಇದ ಚಿಂತೆ ಆಗಿರ್ತೈತಿ. ಇನ್ನು ನಿದ್ದೆ ಅಂತೂ ದೂರ ಉಳಿತು, ನಿದ್ದೆನ ಬರಂಗಿಲ್ಲ. ಆದ್ರೆ ಒಬ್ಬೊಬ್ರು ಫುಲ್ ಮಸ್ತ್ ನಿದ್ದೆ ಹೊಡಿತಾರೆ ಆರಾಮ್ ಶ್ರೀ. ರೈಲ್ವೆ ಸ್ಟೇಷನ್ ಎಷ್ಟು ಅಪ್ಡೇಟ್ ಆಗಿ ಹೊಸ ಹೊಸ ಮುಂದದು ಮಾಡಿದಾರ, ಆದ್ರೆ ಇಲ್ಲಿ ಹಳೆ ಕಾಲದ ಗತೆನ ಐತಿನ. ರಾಜ ಮಹಾರಾಜರ ಕಾಲದಾಗ ಕಟ್ಸಿದ ಗತೆನ ಕಾಣಿಸ್ತೈತಿದ ರೈಲ್ವೆ ಜಂಕ್ಷನ್. ಮತ್ತು ನೀವು ಇಲ್ಲಿ ಬಂದಿದ್ದೀರಂದ್ರೆ 30 ರೂಪಾಯಿ ಕೊಟ್ಟು ಬಿಸಿನೀರು ಕೊಡ್ತಾರೆ ಜಳಕಕ್ಕೆ, 20 ರೂಪಾಯಿ ಕೊಟ್ಟು ತಣ್ಣೀರು ಕೊಡ್ತಾರೆ. ಟಾಯ್ಲೆಟ್ಗೆ 10 ರೂಪಾಯಿ ಐತಿ. ಟಾಯ್ಲೆಟ್ಗೇನು ಕೊಡಕ್ಕೆ ಹೋಗ್ಬೇಡ್ರಿ, ಇಲ್ಲೇ ಪ್ಲ್ಯಾಟ್ಫಾರ್ಮ್ದಾಗ ಫ್ರೀ ಆಗೈತಿ, ಅದನ್ನು ಯೂಸ್ ಮಾಡ್ಕೊರಿ. ಇವತ್ತು ನಾವು ಬಂದಿದ್ದೀವಿ ಸಾಂಸ್ಕೃತಿಕ ನಗರಿ ಮೈಸೂರಕ್ಕೆ. ಯಾಕಂದ್ರೆ ಇದು ಮೈಸೂರು ಅರಮನೆ ಮತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗೋದಿತ್ತು ಇವತ್ತು ಪ್ಲ್ಯಾನ. ಬರ್ರಿ, ಏನೇನಾದತಿ ಹೇಳ್ತ ನಿಮ್ಗೆ. ಇಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗೋಕೆ ಫಸ್ಟ್ ಇದಕ್ಕೆ KSRTC bus ಸ್ಟ್ಯಾಂಡ್ಗೆ ಹೋಗ್ಬೇಕು. ರಿಕ್ಷಾದವ್ರು ಅಲ್ಲಿಂದ 200ರಿಂದ 300 ರೂಪಾಯಿ ಕೇಳ್ತಾರೆ ಒಬ್ಬೊಬ್ಬರಿಗೆ. ನೀವು ಜಾಸ್ತಿ ಜನ ಇದ್ದಿದ್ರಂದ್ರೆ 150 ಅದು ಕೇಳ್ತಾರೆ. ಅದಕ್ಕೆ ನೀವು ಏನು ಮಾಡಿರಿ ಅಂದ್ರೆ ಅಲ್ಲಿ ಸ್ವಲ್ಪ ಹೊರಗೆ ಬಂದ್ರೆ ನಿಮ್ಗೆ ಲೋಕಲ್ ಬಸ್ಸು ಸಿಗ್ತಾವು, ಅಲ್ಲಿಂದ ನೀವು ಬಸ್ ಸ್ಟ್ಯಾಂಡ್ಗೂ ಹೋಗ್ಬೋದು. ಇಲ್ಲ ಅಂದ್ರೆ 1.8 ಕಿಲೋಮೀಟ್ರ್ ಐತಿ, ನಡ್ಕೋತ ಸದಕ್ಕೆ ನೀವು ಹೋಗ್ಬೋದು ಅಲ್ಲಿ. ಅಲ್ಲಿಂದ ನಿಮ್ಗೆ ಬಸ್ ಸಿಗ್ತಾವು ಚಾಮುಂಡಿ ಬೆಟ್ಟಕ್ಕೆ. ಇಲ್ಲಿ ಏನು ಸರ್ಕಲ್ ಕಾಣದತ್ಲೆ ಇದು ಮೋಸ್ಟ್ ಅಟ್ರಾಕ್ಟಿವ್ ಸರ್ಕಲ್ ಅಂತ ಹೇಳ್ಬೋದು, ದೊಡ್ಡ ಸರ್ಕಲ್ ಅಂತ ಹೇಳ್ಬೋದು. ಮತ್ತು ಮೈಸೂರು ದಸರಾದಂತರೂ ಅಣ್ಣ ಅವತ್ತು ಕಾಣ್ತೈತಿ ಸರ್ಕಲ್. ಸೆಂಟ್ರ್ ಐತಿ ಇದು, ಭಾಳ ಚಂದ ಐತಿ ನೋಡಾಕನು ಆತು, ಮತ್ತು ಚಂದ ಕಟ್ಟಿದಾರು. ಮೋಸ್ಟ್ ಅಟ್ರಾಕ್ಟಿವ್ ಪ್ಲೇಸ್ ಇರೋದ್ರಿಂದ ಎಲ್ಲ ಕಪಲ್ಸ್ಗಳಾತು ಮತ್ತು ಫ್ರೆಂಡ್ಸ್ಗಳಾತು ಪ್ರೀ ವೆಡ್ಡಿಂಗ್ ಶೂಟ ವಿಡಿಯೋಗ್ರಫಿ ಭಾರಿ ಮಾಡತ್ತಾರು. ಎಲ್ಲ ಸುತ್ತಲೂ ಸರ್ಕಲ್ ತುಂಬ ಅವ್ರು ಅದಾರು. ಎಲ್ಲ ಕ್ಯಾಮ್ರಾಮ್ಯಾನ್ಗಳು ಅವ್ರನ್ನ ಬರ್ರಿ ಬರ್ರಿ ಶೂಟ್ ತೆಗಿಯತ್ತಾರು.
ಅಲ್ಲಿ ಹಿಂದೆಗಡೆ ಕಾಣಿಸ್ತಾ ಇದೆಯಲ್ಲ ದೊಡ್ಡದ ಬೆಟ್ಟ, ಅಲ್ಲಿಗೆ ನಾವೀಗ ಹೋಗ್ಬೇಕು. ಮಂಜು ಮಂಜುಗತೆ ಕಾಣಿಸತೈತಿ ಅದ. KSRTC bus stand ಹಿಡ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ನೀವು ಬರ್ತೀರಂದ್ರೆ 40 ರೂಪಾಯಿ ತೊಗೋತಾರು ಬಸ್ಸಿಗೆ. ಇಲ್ಲ ಬಸ್ ಸ್ಟ್ಯಾಂಡ್ ಹಿಡ್ಕೊಂಡು ನಡ್ಕೋತ ಬರ್ತೀನಂದ್ರೆ 4 ಕಿಲೋಮೀಟ್ರ್ ನಡ್ಕೋತ ಬರಬೇಕು. ಅಲ್ಲಿಂದ ಸ್ಟೆಪ್ ಹತ್ತೋದು ಇರ್ತೈತಿ. ಸ್ಟೆಪ್ ಹತ್ತಿ ಮತ್ತು ಮ್ಯಾಗ 2ರಿಂದ 3 ಕಿಲೋಮೀಟ್ರ್ ಸ್ಟೆಪ್ ಹತ್ತಿ ಆಮ್ಯಾತ ತಾಯಿ ದರ್ಶನಕ್ಕೆ ನೀವು ಹೋಗ್ಬೋದು. ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ, ಅದ ಚಾಮುಂಡಿ ಪಾದ ಅಂತ ಹೇಳ್ತಾರು. ಇಲ್ಲಿಂದ 1008 ಮೆಟ್ಲ ಹತ್ತಿ ಮ್ಯಾಗ ದರ್ಶನಕ್ಕೆ ಹೋಗ್ಬೇಕು. ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆದೈತಿ. ಸಾಕಷ್ಟು ಜನ ವಾಕಿಂಗ್ನು ಮಾಡ್ತಾರೆ ಇಲ್ಲಿ, ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. ಬರ್ರಿ, ಅದು ಯಾವ ಥರ ಐತಿ ಮೆಟ್ಲ ಏರೋನು, ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋಣ ಬರ್ರಿ.
ಕನಸುಗಳ ಅರಮನೆಗೆ ಧೈರ್ಯ ನೀಡೋ ಕಾವಲು ನಾನಾಗುವೆ ನಮ್ಮ.
ಸತ್ತುವಾಗ ಸಾಕಷ್ಟು ದೇವಸ್ಥಾನಗಳು ನಡು ನಡು ಸಿಗುತ್ತಾವು. ಅಷ್ಟೇ ಅಲ್ಲದೆ ಇಲ್ಲಿ ಮಂಗ್ಯಾಗಳು ಸಾಕಷ್ಟು ಅದಾವು. ಪಾಪ ಹಸುವಿನಿಂದ ಭಾಳ ಬಳಲಾತವು. ಯಾರೇ ಬರೋರಿದ್ರೆ ಒಂದು ಸ್ವಲ್ಪ ತಿನ್ಸೋದು ತೊಗೊಂಬರ್ರಿ ಅವಕ್ಕೆ. ಸ್ಟೆಪ್ ಏರ್ಕೋತ ಮ್ಯಾಗ ಹೊಂಟಿದ್ದೀವಿ. ನೀವು ಸ್ಟೆಪ್ ಹತ್ತಿನೂ ಬರ್ಬೋದು, ಇಲ್ಲ ಅಂದ್ರೆ ಬಸ್ ಟ್ಯಾಕ್ಸಿ ಇರ್ತೈತಿ, ಅದ್ರ ಮೂಲಕನೂ ಬರ್ಬೋದು. 1008 ಮೆಟ್ಲು ಅದಾವು. ಹತ್ತೋದು ಭಾಳ ದಿನ ಆತೈತಿ, ಯಾಕಂದ್ರೆ ಅಲ್ಲಿಂದ ನಡ್ಕೋತ ಬಂದೇನಿ. ಬರ್ರಿ, ಮತ್ತೆ ಮುಂದೆ ಹತ್ತುನು. ಈಗಿನ ಕಾಲದಾಗ ರಾಜ ಮಹಾರಾಜರ ಇದನ್ನ ಮೆಟ್ಲುಗಳನ್ನ ಕಟ್ಟಿಸಿದ್ರು. ಯಾಕಂದ್ರೆ ಅವಾಗ ಬಸ್ ಸಂಚಾರ ಮತ್ತು ಟ್ಯಾಕ್ಸಿ ಸಂಚಾರ ಇರಲಿಲ್ಲ. ಸಾಕಷ್ಟು ಜನರಿಗೆ ಇದು ಅನುಕೂಲ ಆಗ್ತಿತ್ತು. ಆದ್ರೆ ಈಗೆಲ್ಲ ಬಸ್ ಅದು ವ್ಯವಸ್ಥೆ ಮಾಡಿದಾರು, ಡೈರೆಕ್ಟ್ ಹೋಗ್ಬಿಡ್ತಾರು. ಆದರೆ ಮೆಟ್ಲ ಹತ್ತಿ ಬರೋ ಮಜಾನ ಅದೊಂಥರ ಬ್ಯಾರೆನೇ ಇರ್ತೈತಿ. ಮೆಟ್ಲ ಮುಗಿಯಾಕ ಯಾವಾಗ ಸಮೀಪ ಅನಿಸ್ತೈತಿ ಅಂದ್ರೆ ನಿಮ್ಗೆ ಇಲ್ಲಿ ಒಂದು ನಂದಿ ಬರ್ತೈತಿ. ಅದು ಬತ್ತಂದ್ರೆ ಇನ್ನು ಸ್ವಲ್ಪ ದೂರ ಐತೈತೆ ತಿಳ್ಕೊಬೇಕು. ಎಲ್ಲ ಸ್ಟೆಪ್ಗಳಿಗೆ ಕುಂಕುಮ ಮತ್ತು ಅರಿಶಿನ ಎದಕ್ಕೆ ಹಚ್ತಾರತ್ತಂದ್ರೆ, ಅವ್ರು ಬೇಡ್ಕೊಂಡಿದ್ದ ಹರಕೆಗಳು, ಅವ್ರ ಮನಸ್ಸಿನಾಗ ಏನು ಅನ್ಕೊಂಡಿರ್ತಾರೋ ಅದ ನೆರವು ಆಗ್ತೈತಿ ಅಂತೇಳಿ. ಅಂದ್ರೆ ಅವ್ರ ಹರಕೆ ಏನು ಕಟ್ಕೊಂಡಿರ್ತಾರಲ್ಲ, ಅದೆಲ್ಲ ಸಾಲ್ವ್ ಆಗ್ತೈತಿ ಅನ್ನೋದು ಇಲ್ಲಿ ಜನರ ನಂಬಿಕೆ ಐತಿ. ಅದಕ್ಕೆ ಸ್ಟೆಪ್ ಸ್ಟೆಪ್ ಎಲ್ಲಕ್ಕೂ ಅರಿಶಿನ ಕುಂಕುಮ ಹಚ್ಕೋತ ತಾಯಿ ದರ್ಶನ ತೊಗೊಳಕ್ಕೆ ಹೊಕ್ಕಾರ. ಇಲ್ಲಿ ಸಾಕಷ್ಟು ಜನರು ಬರ್ತಾರೆ. ಇಲ್ಲಿದ್ದವ್ರಿಗೆಲ್ಲ ಪ್ರಾಕ್ಟೀಸ್ ಇರ್ತೈತಿ ಅದ.
ಮೆಟ್ಲ ಏರೋದು ಇಳಿದು. ಆದ್ರೆ ನಾವು ದೂರಿಂದ ಬಂದಿರ್ತೀವಿ, ನಮಗೂ ಒಂದು ಸ್ವಲ್ಪ ಹೊಸಾದು ಅನಿಸ್ತೈತಿ. ಅಲ್ಲಲ್ಲಿ ನಿಮ್ಗೆ ಕೂಲ್ ಡ್ರಿಂಕ್ಸ ಏನಾರು ತಿನ್ನಕ್ಕೆ ಒಂದು ಸ್ವಲ್ಪ ಹಣ್ಣದು ಏನಾರು ಇಟ್ಟಿರ್ತಾರು. ನೀವು ಪೇ ಮಾಡಿ ಅದನ್ನ ತಿನ್ಬೋದು ಮತ್ತು ಕುಡಿಬೋದು. 8 ಮೆಟ್ಲು ಹತ್ತಾಕ ಇಷ್ಟು ಮಾಡತ್ತೀವಿ. ಇನ್ನು ತಿರುಪತಿ ತಿರುಮಲದಲ್ಲಿರುವಂಥ 3,500 ಸ್ಟೆಪ್ ಹೆಂಗೆ ಹತ್ತೀವಿ ಏನೋ ಗೊತ್ತಿಲ್ಲ. 100 ಪ್ಲಸ್ ಮೆಟ್ಲು ಏರಿ ಬಂದಿಂದ ಸ್ವಲ್ಪ ಅಡ್ಡಾಡಕ್ಕೆ ಪ್ಲೇಸ್ ಸಿಗ್ತೈತಿ. ರೋಡ ಹಿಂಗಾಗಿ ಬಸ್ ಅದು ಹೊಕ್ಕಾವು. ಅಲ್ಲಿ ಹಿಂದೆ ಕಾಣದತ್ಲೆ ಅದ ಬೆಟ್ಟಿ, ಅದನ್ನ ನಂದಿ ಐತಿ. 16 ಫೀಟ 24 ಫೂಟ ಹಿಂಗೈತಿ. ಬರ್ರಿ ನೋಡೋಣ. ಅಲ್ಲಿಂದ ಅರ್ಧ ಜರ್ನಿ ಉಳ್ದೈತಿ ಇನ್ನು. ನೂರಾರು ವರ್ಷಗಳ ಹಿಂದಿಂದ ಐತಿ ಇದು ನಂದಿ. ಸುಮಾರು 356 ವರ್ಷಗಳ ಹಿಂದಿಂದ ಐತಿ ಅಂತೇಳಿ ಸಾಕಷ್ಟು ಜನ ಹೇಳಿದರು. ಅವಾಗಿನ ಕಾಲದ ರಾಜ ಮಹಾರಾಜರ ಸ್ಥಾಪನೆ ಮಾಡಿದ್ದ. ಭಾಳ ಚಂದ ಐತಿ ಮೈಸೂರು ಪ್ಲೇಸ್ ನೋಡಕ್ಕೆ. ಸ್ವಚ್ಛತೆ ಒಳಗೂ ನಂಬರ್ ಐತಿ, ಪ್ಲೇಸಸ್ ಒಳಗೂ ಭಾರಿ ಭಾರಿ ಅದಾವು. ಒಂದ್ಸಲ ಬಂದು ಇಲ್ಲಿ ಎಲ್ಲ ಪ್ಲೇಸ್ನ ವಿಸಿಟ್ ಮಾಡ್ಬೇಕು. ಅಷ್ಟು ಹೈಲಿ ರೆಕಮೆಂಡೆಡ್ ಪ್ಲೇಸಸ್ ಅದಾವ ಇಲ್ಲಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕೇವಲ ಜನವರಿ 1 ಮಾತ್ರವಲ್ಲ, ಅದು ಇಂಗ್ಲೀಷರ್ದ, ಆದ್ರೆ ನಮ್ಮ ಹಿಂದೂಗಳ ಪ್ರಕಾರ ಇದು ಹೊಸ ವರ್ಷ. ಇದನ್ನು ನಾವು ಗ್ರ್ಯಾಂಡಾಗಿ ಆಚರಣೆ ಮಾಡಬೇಕು. ಆದ್ರೆ ಸಾಕಷ್ಟು ಜನ ಆಚರಣೆನ ಮಾಡಲ್ಲ. ಜನವರಿ 1 ಕ್ಯಾಲೆಂಡರ್ ಅಷ್ಟೇ ಚೇಂಜ್ ಆಗತಿ, ಆದ್ರೆ ನಮ್ಮ ಹಿಂದೂಗಳ ಹಬ್ಬ ಈ ಯುಗಾದಿ ಎಲ್ಲ ಋತುಮಾನ ಚೇಂಜ್ ಆಗತೈತಿ, ಕಾಲಕ್ರಮೇಣ ಚೇಂಜ್ ಆಗತೈತಿ. ಗಿಡ ಮರ ಬಳ್ಳಿಗಳು ಅವು ಸದಕ್ಕೆ ಚೇಂಜ್ ಆಗ್ತಾವು. ಮತ್ತು ತೆನೆ ರಾಶಿ ಎಲ್ಲ ಥರನೂ ಇದನ್ನು ಚಲೋ ತಂಗಿ ಆತೈತಿ ಅದು. ಆದ್ರೆ ಎಲ್ಲರೂ ಹ್ಯಾಪಿ ನ್ಯೂ ಇಯರ್ ಅಂತೇಳಿ ಮಾಡಿ ರೋಡ್ನ್ಯಾಗ ಇದನ್ನು ಮಾಡೋದು, ಕೇಕ್ ಕತ್ತರಿಸೋದು, ಪಾರ್ಟಿ ಮಾಡೋದು ಹಿಂಗೆ ಮಾಡ್ತಾರೆ. ಆದ್ರೆ ನಮ್ಮ ಹಿಂದೂ ಸಂಪ್ರದಾಯ ಎಲ್ಲ ನಶಿಸಿ ಹೊಂಟೈತಿ. ಹಿಂದೂಗಳ ಹಿಂದೂ ಇದನ್ನು ಉಳಿಸ್ವಲ್ರಿ ಯಾರೀಗ. ಫೈನಲಿ ಸ್ಟೆಪ್ ಏರ್ದೆಲ್ಲ ಮುಗಿದು ಈಗ ಹಿಂದೆ ಕಾಣೋದ ದೇವಿ ದೇವಾಲಯ. ಈಗ ಅಲ್ಲೇ ನಾವು ಹೋಗೋನು ಬರ್ರಿ. ಭಾಳ ಇದನ್ನ ಅನ್ಸಂಗಿಲ್ಲ ನಿಮ್ಗೆ ಕಟ್ಟಿ ಹತ್ತದ ಅಂದ್ರೆ. ನಾವು ಸಾಕಷ್ಟು ನಡ್ಕೋತ ಬರೋ ಅಂತಲೇ ಸ್ವಲ್ಪ ಸುಸ್ತಾದಂಗೆ ಆಗೈತಿ. ನೀವು ಡೈರೆಕ್ಟ್ ಇಲ್ಲಿಂದ ಬಂದು ಹತ್ತಿದ್ರು ಜಾಸ್ತಿ ಏನು ಸುಸ್ತದು ಅನ್ಸಂಗಿಲ್ಲ ನಿಮ್ಗೆ. ಎಲ್ಲೂ ಸಿಗದ ಬೆಳಕೊಂದು ಕಾಣುವ ಸಡಗರ ಅಂಬೆಗಾಲು ಇಡುತ್ತಿರುವೆ ಮಡಿಲಿನ ಹತ್ತಿರ. ಉಸಿರೇ ನನ್ನುಸಿರೇ ನೀ ನಮ್ಮ ಉಸಿರೇ.
ಕೊನೆಗೂ ತಾಯಿ ಹತ್ರ ಬಂದ್ವಿ. ಇನ್ನು ದರ್ಶನ ತಗೊಂಡ ಮತ್ತೆ ಮುಂದೆ ಹೋಗ್ಬೇಕು. 1008 ಮೆಟ್ಲ ಹತ್ತಿ ಬರೋದು ಇಲ್ಲಿ ತಾಯಿ ದರ್ಶನ ತಗೊಳಕ. ನೀವು ಗಾಡಿ ಮುಖಾಂತರನು ಬರ್ಬೋದು, ಆದ್ರೆ ಮೆಟ್ಲ ಹತ್ತಿ ಬರೋದ್ರ ಅದೊಂಥರ ಖುಷಿನ ಬೇರೆ ಇರ್ತೈತಿ. ಸಾಕಷ್ಟು ಊರು ಬೇರೆ ಬೇರೆ ಕಡೆಯಿಂದ ಇವತ್ತು ಹಬ್ಬ ಒಂದು ಐತಿ, ಹಿಂಗಾಗಿ ಸಾಕಷ್ಟು ಜನ ಬಂದಿದ್ದಾರು. ಎಲ್ಲ ಕ್ಯೂ ಹಚ್ಚಿದಾರೆ ಇಲ್ಲೆಲ್ಲ. ನೋಡೋಣ ನಮ್ಗೆ ಯಾವಾಗ ದರ್ಶನ ಸಿಗತೈತಿ. ಹೂ ಬೆಲ್ಲ ಹೆಂಗೆ ಸಿಹಿ ಕಹಿ ಎರಡೂ ಇರ್ತಾವಲ್ಲ, ಹಂಗೆ ನಮ್ಮ ಜೀವನದಾಗೂ ಕಷ್ಟ ಸುಖ ಎರಡೂ ಇದ್ರನ ಅದು ಜೀವನ. ಬರೇ ಸುಖ ಅಷ್ಟ ಇದ್ರ ಜೀವನ ಅಲ್ಲ, ಬರೇ ಕಷ್ಟ ಅಷ್ಟ ಇದ್ರ ಜೀವನ ಅಲ್ಲ. ಎರಡೂ ಅದನ್ನು ಫೇಸ್ ಮಾಡಿ ಮುಂದೆ ಹೋಗೋದ ಜೀವನ. ಎಲ್ಲರಿಗೂ ಒಳ್ಳೇದಾಗಲಿ. ಹೊಸ ವರ್ಷ ಐತಿ, ಹೊಸ ಹೆಜ್ಜೆ ಇಡ್ರಿ. ನಿಮಗೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ. ತಾಯಿ ಹತ್ರ ಕೇಳ್ಕೊತೀನಿ, ತಾಯಿ ಚಾಮುಂಡೇಶ್ವರಿ ಹತ್ರ. ಶಕ್ತಿ ಪೀಠಗಳಲ್ಲಿ ಸ್ತ್ರೀ ದೇವರೊಳಗೆ ತಾಯಿ ಚಾಮುಂಡೇಶ್ವರಿನೂ ಒಬ್ಬರು. ಹೆಂಗೆ ಈ ಸವದತ್ತಿ ಎಲ್ಲಮ್ಮದು ಅದಾರಲ್ಲ, ಆ ಥರ ತಾಯಿ ಚಾಮುಂಡೇಶ್ವರಿನೂ ಹೌದು. ಅದ್ರಾಗ ಮಹಿಷಿಯ ಸಂಹಾರಕ್ಕಾಗಿ, ಮಹಿಷಿ ರಾಕ್ಷಸ ಇರ್ತಾರ, ಅವನ ಸಂಹಾರಕ್ಕಾಗಿ 9 ದಿನ ನವರಾತ್ರಿ ಅಂತೇಳಿ ಕರೀತಾರು. 9ನೇ ದಿನ ಮಹಿಷಾಸುರನ ಸಂಹಾರ ಆದತಿ. ನವರಾತ್ರಿ ಅಂತೇಳಿ ಗ್ರ್ಯಾಂಡಾಗಿ ಮಾಡ್ತಾರು. ಮೈಸೂರು ದಸರಾದ ಭಾರಿ ಇರ್ತೈತಿ ಇದು. 9:40 ಆಗೈತಿ. ನೋಡೋನು, ಫ್ರೀ ದರ್ಶನಕ್ಕೆ ಪಾಳೆ ಹಚ್ಚಿದೇನಿ. ಎಷ್ಟು ತಾಸಿಗೆ ಅಥವಾ ಎಷ್ಟು ನಿಮಿಷಕ್ಕೆ ದರ್ಶನ ಸಿಗುತ್ತೆ ಅಂತೇಳಿ ನಿಮ್ಗೆ ಹೇಳ್ತೀನಿ. ಇಲ್ಲ ಅಂದ್ರೆ 100 ರೂಪಾಯಿ ದರ್ಶನನೂ ಐತಿ. ಅದ್ರ ಜೋಡ ಒಂದು 30 ರೂಪಾಯಿ ಕೊಟ್ರೆ ಲಡ್ಡು ಹಿಂಗೆ ಕೊಡ್ತಾರು. ಅದು ಸ್ಪೆಷಲ್ ದರ್ಶನ ಆಚೆ ಕಡೆ ಐತಿ, ಈಚೆ ಕಡೆ ಫ್ರೀ ದರ್ಶನ ಐತಿ. ನೋಡೋಣ ಎಷ್ಟು ಟೈಮಿಗೆ ದರ್ಶನ ಆಗತ್ತೆ ಅಂತ ಹೇಳಿ. ಪಾಳೆ ನೋಡಿದ್ರೆ ಒಂದಿಟ್ಟು ಸರ್ದಾಡವಾತು. ಎಷ್ಟು ನಿಂತಾರ ಅಷ್ಟ ನಿಂತಾರು, ಯಾರು ಅಳಿಗಾಡುವಲ್ರಾಗ್ಯಾರು. ಪಾಳೆ ಅಂದ್ರೆ ಮುಂದಕ್ಕೆ ಹೋಗಾತು. ಅಲ್ಲಿದ್ದವ್ರು ಎಲ್ಲರೂ ಮತ್ತೆ ವಾಪಸ್ ಬರತ್ತಿದ್ರು. ನಾನು ವಾಪಸ್ ಬರ್ಬೇಕತ್ತನ್ನಿ, ಆದ್ರೆ ಇಷ್ಟೆಲ್ಲ ಖರ್ಚು ಮಾಡ್ಕೊಂಡು ಹೋಗೀನಿ, ವಾಪಸ್ ಬಂದ್ರೆ ಏನೂ ಉಪಯೋಗ ಇಲ್ಲ. ತಾಯಿ ದರ್ಶನ ತೊಗೊಂಡು ಹೋಗೋನು, ಎಷ್ಟು 2 ಆಗಲಿ 3 ತಾಸು ಆಗಲಿ ಅಂತೇಳಿ ನಿಂತ್ನಿ. ಆಮೇಲೆ ಸ್ವಲ್ಪ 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 ಮುಂದೆ ಹೋತು. ತಾಯಿ ಚಾಮುಂಡೇಶ್ವರಿ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಮ್ಮಿ. ಅವರ ಅಪಾರ ಮಹಿಮೆ, ಅವರ ಪವಾಡ, ಅವರ ಅಲ್ಲಿರೋ ಶಕ್ತಿ ಎಷ್ಟು ಹೇಳಿದ್ರು ಕಮ್ಮಿನ. ನಮ್ಮ ಮನ್ಯಾಗ ಹೇಳಿದ್ರು, ಹಬ್ಬ ಐತಿ ಬಾ ಇಲ್ಲೇ ಮನೆಗೆ ಅಂತ ಹೇಳಿದರು. ಆದ್ರೆ ನಾ ಒಂದ್ಸಲ ಆದರೂ ನೋಡಬೇಕು, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಪಡ್ಕೋಬೇಕಂತೇಳಿ ಊರಿಂದ ಅತ್ತ ಹೋಗೋಬಿಟ್ಟು ಈ ಕಡೆ ಬಂದಿದ್ದೀನಿ.
ಜೀವ ಕೊಟ್ಟವಳು, ತುತ್ತು ಇಟ್ಟವಳು, ಭೂಮಿ ಮೇಲೆ ಒಬ್ಬಳೇ. ಪ್ರಾಣ ಒತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ.
9:40ಕ್ಕೆ ಪಾಳೆ ಹಚ್ಚಿದ್ದು ಆಗಲೇ ಹೇಳಿದ್ದೆ, ಆದರೆ ಈಗ 11:40 ಆಗಿದೆ. ಬರೋಬ್ಬರಿ 2 ತಾಸು ಪಾಳೆ ಆಯ್ತು. ದರ್ಶನ ಅಂತೂ ತುಂಬ ಚೆನ್ನಾಗಾಯ್ತು. ದೇವಿ ಮೂರ್ತಿ ಒಳಗೆ ಭಾಳ ಅಂದ್ರೆ ಭಾಳ ಚಂದ ಐತಿ. ಹಿಂಗೆ step by step, step by step ದೂರ ಐತಿ. ದೂರಿಂತ್ರ ಸಣ್ಣ ಮೂರ್ತಿ ಚಂದ ಭಾಳ ಕಾಣ್ತೈತಿ.
ಆದ್ರೆ ಅಲ್ಲಿ ಫೋಟೋ ವಿಡಿಯೋ ಅದು ತಗೋಬೇಡತ್ತೆ ಹೇಳಿದ್ರು, ಯಾರೂ ತಗೊಳ್ಲಿಲ್ಲ. ನಾರ್ಮಲ್ ದರ್ಶನ ಮತ್ತು 100 ರೂಪಾಯಿ ದರ್ಶನಕ್ಕೆ ಏನು ಡಿಫ್ರೆನ್ಸ್ ಅಂದ್ರೆ, ಅವ್ರು 45ರಿಂದ 50 ನಿಮಿಷದಾಗ ದರ್ಶನ ತಗೋತಾರು, ನಾವು 2 ತಾಸು ದರ್ಶನ ತಗೋತೀವಿ. ಇಷ್ಟ ದರ್ಶನ ಎಲ್ಲರಿಗೆ ಸೇಮ, ಪೂರ್ತಿ ದೇವ್ರ ಮುಂದನ ನಮಸ್ಕಾರ ಮಾಡೋದಿರ್ತೈತಿ. ದರ್ಶನ ತಗೊಳ್ಳೋದಾತು. ಈಗ ಅನ್ನ ಪ್ರಸಾದ ಇರ್ತೈತಿ, ಅದನ್ನ ಸ್ವೀಕರಿಸ್ಕೊಂಡು ಬರ್ರಿ ನೋಡೋಣ ಯಾವ ಥರ ಟೈಮಿಂಗ್ ಐತದ ಹೇಳ್ತೀನಿ. ಅನ್ನ ಪ್ರಸಾದಕ್ಕೆ ಸಾಕಷ್ಟು ಜನ ಬಂದಿದ್ರು ನನ್ನ ಹಾಗೇನ, ಯಾಕಂದ್ರೆ ಟೈಮಿಂಗ್ ಅವ್ರಿಗೆ ಗೊತ್ತಿತ್ತೇನೋ, 12ರ ಮುಂದೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಹೋದಾಗ 11:55 ಆಗಿತ್ತು. ಹಾಗಾಗಿ 5 ನಿಮಿಷ ನಾವು ನಿಂತ್ವಿ. ಆಮೇಲೆ ಎಲ್ಲರನ್ನೂ ಒಳಗೆ ಬಿಡಾಕತ್ರು. ಅಲ್ಲಿ ಸಿಸ್ಟಮೆಟಿಕ್ ನೀಟ್ನೆಸ್ ಭಾಳ ಚಂದ ಇಟ್ಟಿದ್ದಾರು. ಅಲ್ಲೇ ತಾಟ್ ತಗೋದು, ವಾಟ್ಗ ತಗೋದು, ಕುಡಿಯಾಕ ನೀರು, ಹಿಂಗೆ ಕುಂದ್ರು ಸಿಸ್ಟಮ್ ಭಾಳ ಚಂದ ಮಾಡಿದರು. ಜಾಸ್ತಿ ಜನ ಒಳಗೆ ಬಿಡಲ್ಲ, ಅಲ್ಲಿ ಎಲ್ಲ ಕುಂದ್ರದು ಮುಗೀತಂದ್ರೆ ಬಾಗ್ಲ ಹಾಕಿಬಿಡ್ತಾರು, ಯಾರನ್ನೂ ಒಳಗೆ ಬಿಡಂಗಿಲ್ಲ. ಮತ್ತು ಎಷ್ಟು ಜನ ಬಂದಾರು ಎಷ್ಟು ಜನ ಇಲ್ಲ ಅಂತೇಳಿ ಅಲ್ಲಿ ನಂಬರ್ ಕೌಂಟ್ ಆಗ್ತದೆ, ಅದು ಮಷಿನ್ ಐತೆ ಅಲ್ಲಿ. ಚಂದ ಮಾಡಿದರು ಟೋಟಲ್ ಎಲ್ಲ ಸಿಸ್ಟಮ್. ಅಲ್ಲಿ ಪಟ ಪಟ ತಿನ್ಬೇಕು ನೀವು, ಅಲ್ಲಿ ಎಲ್ಲರಿಗೆ ಹಾಕ್ತಿರ್ತಾರು, ತಾಟ್ ಮ್ಯಾಗ ಹಿಡಿಬೇಕು, ಎಷ್ಟು ಸ್ಪೀಡ್ ತಿಂತೀರಿ ಅಷ್ಟು ಪಟ ಪಟ ಹಾಕ್ತಿರ್ತಾರು. ಯಾಕಂದ್ರೆ ಒಂದು ಆದ್ಮೇಲೆ ಒಂದು ಐಟಮ್ ಬರ್ತಿರ್ತೈತಿ. ನಮ್ಗೆ ಫಸ್ಟ್ ಸಜ್ಜಕ ಕೊಟ್ಟರು, ಆಮೇಲೆ ಮಸಾಲೆ ಅನ್ನ ಥರ ಇತ್ತು, ಅದಂತೂ ಭಾರಿ ಅಂದ್ರೆ ಭಾರಿ ರುಚಿಯಾಗಿತ್ತು. ಆಮೇಲೆ ಬಿಳಿ ಅನ್ನ, ಆಮೇಲೆ ಸಾರು ಕೊಡ್ತಾರೆ, ಆಮೇಲೆ ಮಜ್ಜಿಗೆ ಕೊಡ್ತಾರೆ, ಭಾಳ ಚಲೋ ಇತ್ತು. ಅನ್ನ ಪ್ರಸಾದ ಬಗ್ಗೆ ಹೇಳುವಷ್ಟು ನಾ ಏನಿದ್ದೀನಲ್ಲ, ಆದ್ರೆ ತಿಂದಿದ್ದ ಪ್ರಕಾರ ರುಚಿ ಪ್ರಕಾರ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಅನ್ನ ಪ್ರಸಾದ ಮುಗಿಸ್ಕೊಂಡ ಇತ್ತ ಎಡಕಿನ ಸೈಡ್ ಬಂದ್ರೆ ಮಹಿಷಾಸುರಂದ ಇದು ದೊಡ್ಡ ಮೂರ್ತಿ ಕಾಣ್ತೈತಿ. ಇಲ್ಲಿ ಬಂದು ನೀವು ಫೋಟೋದು ತಗೋಬಹುದು, ಭಾಳ ಚಂದ ಐತಿ. ಮಹಿಷಾಸುರನು ಎಲ್ಲ ದೇವಾನು ದೇವತೆಗಳಿಗೆ ಭಾಳ ತೊಂದರೆ ಕೊಡ್ತಾಯಿದ್ರು. ಅವಾಗ ಎಲ್ಲ ದೇವತೆಗಳು ಒಟ್ಟಾಗಿ ಅವರ ಆಯುಧವನ್ನು ಸಂಗ್ರಹಿಸಿ ತಾಯಿ ಚಾಮುಂಡೇಶ್ವರಿ ನವರಾತ್ರಿ ಅಂತಾರಲ್ಲ, ಅವಾಗ ತ್ರಿಶೂಲದಿಂದ ಸಂಹಾರ ಮಾಡ್ತಾರು ಈ ಮಹಿಷಾಸುರನ. ತಾಯಿ ದರ್ಶನನೂ ಆಯ್ತು ಮತ್ತು ಪ್ರಸಾದ ತಿಂದಿದ್ದು ಆಯಿತು. ಇನ್ನು ಮತ್ತೆ ಮುಂಜಾನೆ ಗತೆ ಸ್ಟೆಪ್ ಇಳ್ಕೊತ ಹೋಗ್ಬೇಕಂತ ಅನ್ಕೊಂಡು, ಆದ್ರೆ ಕಾಲು ಭಾಳ ನೋಸಾತಿದ್ದು. ಅದಕ್ಕೆ ಮತ್ತೆ ಇಲ್ಲೇ ಬಸ್ ಸ್ಟ್ಯಾಂಡ್ ಗತೆ ಐತಿ, ಅಲ್ಲಿ ಬಸ್ಗಳು ಬರ್ತಾವು. 30 ರೂಪಾಯಿ ಬಸ್ ಸ್ಟ್ಯಾಂಡ್ಗೆ ಬಿಡ್ತಾರು. ಗಾಡಿ ಇಳ್ಕೊಂಡು ಹೋಗುವತ್ನ್ಯಾಗ ವ್ಯೂ ಅಂತೂ ಭಾರಿ ಕಾಣತಿತ್ತು. ಬಸ್ನ್ಯಾಗ ಮ್ಯಾಗಿಂತ್ರ ಭಾಳ ಅಂದ್ರೆ ಭಾಳ ಚಂದ ಕಾಣತಿತ್ತು. ನಾನು ನಿಂತು ನೋಡ್ಬೇಕಂತ ಆದ್ರೆ ಬಸ್ ಹೊಂಟಿತ್ತು, ಅಲ್ಲಿ ನಿಂದ್ರಾಕ ಬರಲಿಲ್ಲ. ಹೋಗುವತ್ನ್ಯಾಗೂ ವಿಡಿಯೋ ತೊಗೊಲಿಲ್ಲ ಹಿಂಗೆ ವ್ಯೂದ. ಹೋಗ್ಬೇಕು ಅಲ್ಲಿ ನಿಮ್ಗೆ ತೋರಿಸ್ಬೇಕು ಮತ್ತು ಪ್ಯಾಲೇಸ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ನಿ. ಆದ್ರೆ ಚಾಮುಂಡಿ ಬೆಟ್ಟದಿಂದ ಇಲ್ಲಿ ಬಸ್ ಸ್ಟ್ಯಾಂಡ್ಗೆ ಬರೋಟಿಗೆ ಟೈಮ್ 1:57 ಆಗೈತಿ. ಮತ್ತು ನಾನು ನಂಜನಗೂಡಿಗೆ ಹೋಗ್ಬೇಕು, ಹಿಂಗಾಗಿ ಇದನ್ನ ಮತ್ತೆ ಕ್ಯಾನ್ಸಲ್ ಮಾಡ್ಬೇಕಾಗ್ತೈತಿ. ಮತ್ತು ಮುಂದಿನ ಸಲ ಬಂದಾಗ ಇದ್ರ ಬಗ್ಗೆ ತೋರಿಸ್ತೀನಿ.
ಈಗ ನಂಜನಗೂಡಿಗೆ ಹೋಗ್ಬೇಕು. ಈಗ ಫಸ್ಟ್ ರೈಲ್ವೆ ಸ್ಟೇಷನ್ಗೆ ಹೋಗಿ ಟಿಕೆಟ್ ತೊಗೋಬೇಕು. ಈಗ ನಾವು ಬಂದಿದ್ದೀವಿ ನಂಜನಗೂಡಕ್ಕೆ. ಇಲ್ಲಿ ಶ್ರೀಕಂಠೇಶ್ವರ ದೇವಸ್ಥಾನ ಐತಿ, ಚಲೋ ಐತಿ. ಸಾಕಷ್ಟು ಶೂಟಿಂಗ್ ಪ್ಲೇಸಸ್ಸು ಆತಾವು ಮತ್ತು ಚಲೋ ಐತಿ ದೇವಸ್ಥಾನ. ಬರ್ರಿ, ಅದನ್ನ ನೋಡ್ಕೊಂಬರೋಣ. ಇಲ್ಲಿಂದ 1.1 ಕಿಲೋಮೀಟ್ರ್ ಐತಿ. 9ನೇ ತಾರೀಕು ಇಲ್ಲಿ ಜಾತ್ರೆ ಐತತ್ತ ಶ್ರೀಕಂಠೇಶ್ವರ ನಂಜನಗೂಡ್ದಾಗ. ಮತ್ತು ಪೌರ್ಣಮಿ ದಿನ ತೆಪ್ಪ ಕಾರ್ಯಕ್ರಮ ಐತತ್ತ. ಸಾಕಷ್ಟು ಜೇಕ, ಬೇಲ್ಪುರಿ ಅಂಗಡಿ ಎಲ್ಲ ಬಂದವು. ನನಗೆ ಅನ್ಸಿತ್ತು ಮುಗಿದೋಗೈತೆ ಅಂತ ಅನ್ಕೊಂಡು, ಆದ್ರೆ ಇಲ್ಲಿ ಕೇಳಿದಾಗ ಇಲ್ಲ, ಹಿಂಗೆ ಐತೆ ಅಂತ ಹೇಳಿದರು. ಯಾರೇ ನಿಯರ್ ಇದ್ರೆ ಬರ್ರಿ ಇಲ್ಲೇ ಜಾತ್ರೆಗೆ. ನಮ್ದು ದೂರ ಆದತಿ, ನಾವೇನು ಬರೋಕ್ಕಾಗಲ್ಲ. ಅವತಾರ ಇವರು ಶ್ರೀಕಂಠೇಶ್ವರನಿಗೆ. ಇಲ್ಲಿ ಬಿಲ್ವಪತ್ರೆ ಭಾಳ ಏರಿಸ್ತಾರು, ಇಲ್ಲಿ ಮಾರ್ಕೋತ ಇರ್ತಾರು. ನೀವು ತೊಗೊಂಡ ದೇವರಿಗೆ ಏರಿಸ್ಬೋದು ಬಿಲ್ವಪತ್ರೆ. ಶ್ರೀಕಂಠೇಶ್ವರ ಅಂದ್ರೆ ಶಿವನ ರೂಪ. ಒಳಗಡೆ ಎಲ್ಲಿ ಫೋಟೋ ವಿಡಿಯೋ ತೆಗಿಯಾಕ ಅಲಾವ್ ಇರಲಿಲ್ಲ, ಅದಕ್ಕೆ ಏನೂ ತೆಗ್ದಿಲ್ಲ. ದೇವಾಲಯ ಪೂರ್ತಿ ಭಾಳ ಅಂದ್ರೆ ಭಾಳ ಚಂದ ಕಟ್ಟಿದಾರು. ಪೂರ್ತಿ ಕಲ್ಲಿನೊಳಗೆ ಕಂಬ, ಮ್ಯಾಗೆಲ್ಲ ಸ್ಲ್ಯಾಪ್ ಐತಿ ಹಾಕೋದು ಎಲ್ಲ ಕಲ್ಲಿಂದಾಗ ಐತಿ, ಭಾಳ ಚಂದ ಐತಿ. ಮ್ಯಾಗ ಬೆಳಕು ಬರುವಂಗು ವಿಂಡೋ ಗತೆ ಮಾಡಿ ಭಾಳ ಚಂದ ಮಾಡಿದಾರ. ಮತ್ತು 150ಕ್ಕೂ ಹೆಚ್ಚು ಒಳಗೆ ದೇವ್ರು ಅದಾವು. ಅಷ್ಟು ಒಂದ್ರಕ್ಕಿಂತ ಒಂದು ದೇವ್ರು ಅದಾವು. ಹೇಗೆ ಕೇರಳ ದೇವ್ರುಗಳ ನಾಡು ಅಂತಿಲ್ಲ, ಹಂಗೆ ಇದನ್ನು ನನಗೂ ಹಂಗೆ ಅನಿಸಿತ್ತು. ಅಷ್ಟು ಚಂದ ಅದಾವು ಒಳಗೆ ದೇವ್ರುಗಳು. ಪ್ರತಿದಿನನೂ ಇಲ್ಲಿ ದಾಸೋಹ ಇರ್ತೈತಿ ನಿರಂತರ. ಆದ್ರೆ ನಾ ಬಂದಿದ್ದ ಟೈಮ್ ಸಾಯಂಕಾಲ 5ರಿಂದ 7:30, 8ರ ಮುಂದೆ ಅದು ಸ್ಟಾರ್ಟ್ ಆದ ಅಂತ ಹೇಳಿದ್ರು ಅವ್ರು. ಒಳಗೆ ನಂದಿ, ಶ್ರೀಕಂಠೇಶ್ವರ ಮೂರ್ತಿ ಅಂತಂದ್ಲೆ ಅಲ್ಲಿ ನಂದಿ ಗತೆ ಹಿಂಗೆ ಮಾಡಿದಾರು, ಚಂದ ಮಾಡಿದಾರು. ಹಿಂಗೆ ಒಳಗೆ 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 ಮಾಡಿ ಮೂರು ಸ್ಟೆಪ್ ಹಿಂದೆ ನಂದಿಗತೆ ಮಾಡಿದಾರು. ದೀಪಾಲಂಕಾರದಿಂದ ಭಾಳ ಚಂದ ಕಾಣತಿ. ಆದರೆ ಈಗ ಯಾಕೆ ನಮ್ಮಲ್ಲಿ ಎಲ್ಲ ದೇವಸ್ಥಾನ ಒಳಗೆ ಕ್ಯಾಮ್ರಾ ಅಲೌಡ್ ಇಲ್ಲ ಅನ್ನತ್ತಾರು, ಫೋಟೋ ಯಾರೋ ಒಂದು ತೋರಿಸ್ಬೇಡ್ರಿ ಅಂತ ಹಿಂಗೆ ಎಲ್ಲ ಹೇಳತ್ತಾರು. ಅದೇನು ರೂಲ್ಸ್ ಮಾಡಿದಾರೋ ಏನೋ ನಮಗೆ ಗೊತ್ತಿಲ್ಲ. ಈ ಕಡೆ ಒಂದು ಶಿವನ ಮೂರ್ತಿ ಮಾಡಿದಾರ. ದೊಡ್ಡದಷ್ಟ ಅಂತ ಪರಿ ದೊಡ್ಡದಲ್ಲ, ಅಷ್ಟೊಂದು ಸ್ವಲ್ಪ ದೊಡ್ಡ ಮಟ್ಟದಾಗ ಶಿವನ ಮೂರ್ತಿ ಮಾಡಿದಾರು. ಶ್ರೀಕಂಠೇಶ್ವರ ಅಂದ್ರೆ ಶಿವನ ರೂಪ ಆಗಿರೋದ್ರಿಂದ. ಬರ್ರಿ ನೋಡೋಣ ಅದನ್ನ.